ಇತ್ತೀಚೆಗೆ ಕಾಂಗ್ರೆಸ್ ಪಕ್ಷದಿಂದ ಕಾಂಗ್ರೆಸ್ ಪಕ್ಷ ತೊರೆದು ನೀವು ಬಿ ಜೆ ಪಿಗೆ ಹೋಗೋಕ್ಕೆ ಕಾರಣ ಏನು ಸರ್?
ವೃಷಭಾವತಿ ನೀರು ಅಂದರೆ ಕೊಳಚೆ ನೀರು. ಈ ಏಸ್ಗೆ ಫಿಲ್ಟ್ರ್ ಮಾಡಿರೋ ನೀರನ್ನ ತಗೊಂಡು ನಮ್ಮ ಕೆರೆಗೆ ಬಿಟ್ಟರೆ ಮತ್ತು ಅದರಿಂದ ನಾವು ಸ್ನಾನ ಮಾ ಸ್ನಾನ ಮಾಡಿ ಮತ್ತು ಅದು ತಂಬಿಟ್ಟು ಅದರಲ್ಲಿ ನಾವು ಮಾಡಿಕೊಂಡು ತಿಂದರೆ ಯಾವ ದೇವರು ಭಕ್ತಿ ಭಕ್ತರಿಗೆ ಏನು ಯಾವ ಥರ ಇವರು ಇದು ಮಾಡಿಕೊಡ್ತಾರೆ?
ಸರ್ ನಮಸ್ತೆ.
ನಮಸ್ಕಾರ.
ನೀವು ಇತ್ತೀಚೆಗೆ ಅಂದರೆ ನೀವು ಮೊದಲು ಜೆ ಡಿ ಎಸ್ ಪಕ್ಷದಲ್ಲಿದ್ದೀರಾ, ಆಮೇಲೆ ಕಾಂಗ್ರೆಸ್ ಪಕ್ಷಕ್ಕೆ ಬರ್ತೀರಿ. ಇತ್ತೀಚೆಗೆ ಕಾಂಗ್ರೆಸ್ ಪಕ್ಷದಿಂದ ಕಾಂಗ್ರೆಸ್ ಪಕ್ಷ ತೊರೆದು ನೀವು ಬಿ ಜೆ ಪಿಗೆ ಹೋಗೋಕ್ಕೆ ಕಾರಣ ಏನು ಸರ್?
ನನ್ನ ಹೆಸರು ಬಂದು ಅರುಣ್ ಗೌಡ್ರು, ಗುಂಡೇನಹಳ್ಳಿ. ಕಾಂಗ್ರೆಸ್ ಸಾಮಾನ್ಯ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಡಲು ಒಂದು ಮುಖ್ಯವಾದ ಕಾರಣ ಏನಂದರೆ, ಹಲವಾರು ಕಾರಣ ಇದ್ರೂ ಸಹ ನಮಗೆ ರಾಜೀನಾಮೆ ಕೊಡಬೇಕು ಅಂತ ಮನಸ್ಸಲ್ಲಿ ಇರಲಿಲ್ಲ. ಒಂದು ಮ ಪ್ರಪ್ರಥಮ ಕಾರಣ ಏನಂದರೆ, ವೃಷಭಾವತಿ ನೀರು ಅಂದರೆ ಕೊಳಚೆ ನೀರು, ಬೆಂಗಳೂರಲ್ಲಿ ಏಸ್ಗೆ ನೀರನ್ನ ಫಿಲ್ಟ್ರ್ ಮಾಡಿ ಬಿಡ್ತೀವಿ ಅಂತ ಹೇಳ್ಕೊಂಡು ಬರ್ತಾರಲ್ಲ, ಈ ಕಾಮಗಾರಿ ಯೋಜನೆಯನ್ನು ನಮ್ಮ ಶಾಸಕರು ಏನು ಅನುಮೋದನೆ ಮಾಡಿಸಿ ಅದನ್ನು ಕಾಮಗಾರಿ ಸ್ಟಾರ್ಟ್ ಮಾಡಿದ್ದಾರೆ. ಸ್ಟಾರ್ಟ್ ಮಾಡಿ ಈಗ ಏನಂದರೆ ನಮ್ಮ ಏನು ನಮ್ಮ ಬೇಗೂರು, ತ್ಯಾಮಗೊಂಡ್ಲು ಈ ಕಡೆ ಏನಿದೆ ಒಟ್ಟು ಒಂದು ಸುಮಾರು ಕೆರೆಗಳು, ಒಂದು ಐವತ್ತು ಕೆರೆವರೆಗೂ ಅಂತ ಏನು ಟಾರ್ಗೆಟ್ ಇದೆ. ಈ ಎಲ್ಲ ಕೆರೆಗಳಿಗೂ ಇವ್ರು ನೀರು ತುಂಬಿಸೋದ್ರಿಂದ ನಮ್ಮ ಧಾರ್ಮಿಕ ಅಂದರೆ ಏನಂದರೆ, ಈಗೆಲ್ಲ ಈಗ ನಮ್ಮ ಗಂಗಮುಡಿ ದೇವಸ್ಥಾನ, ಅಲ್ಲಿ ಗಂಗೆ ಪೂಜೆ, ಗಂಗೆ ಪೂಜೆ ಅಂದರೆ ಪ್ರ ಪ್ರತಿ ಒಂದು ಶುಕ್ರವಾರ ಮತ್ತು ಮಂಗಳವಾರ ಈ ಮಕ್ಕಳಾಗಿಲ್ದವರು ಮತ್ತು ಇವರು ಮಕ್ಕಳಾಗಿದ್ದವರು ಮತ್ತು ಏನು ಹರಕೆ, ತುಂಬ ಹರಕೆ ಇರ್ತದೆ ಪೂರ್ವಜರಿಂದ ನಡೆದಿರೋ ಸಂದರ್ಭ. ವರ್ಷಕ್ಕೆ ಒಂದು ಸಾರಿ ಬಂದು ಎಲ್ಲ ಹೆಣ್ಮಕ್ಳು ಅಲ್ಲಿ ಸ್ನಾನ ಮಾಡಿ ಅಲ್ಲಿಂದ ನೀರನ್ನ ತಂಬಿಟ್ಟು ಮಾಡ್ತಾರೆ. ತಂಬಿಟ್ಟು ಅಲ್ಲಿಂದ ನೀರು ತೊಗೊಂಡು ತಂಬಿಟ್ಟು ಮಾಡಿ ಅಲ್ಲಿ ಪ್ರಸಾದ ಸ್ವೀಕರಿಸಿ ಪೂಜೆ ಮಾಡಿ ಬರೋದು ಸಂಪ್ರದಾಯ, ನಮ್ಮ ರೂಢಿ ಸಂಪ್ರದಾಯ. ನಮ್ಮ ಸಂಪ್ರದಾಯದಲ್ಲಿ ಅದು ಬಂದಿದೆ, ತುಂಬ ವರ್ಷದಿಂದ ಬಂದಿದೆ. ಹೀಗಿರುವಾಗ ಇವ್ರು ಬಂದು ಬೆಂಗಳೂರು ನೀರನ್ನ ಈ ಏಸ್ಗೆ ಫಿಲ್ಟ್ರ್ ಮಾಡಿರೋ ನೀರನ್ನ ತಗೊಂಡು ನಮ್ಮ ಕೆರೆಗೆ ಬಿಟ್ಟರೆ, ಗಂಗಮುಡಿ ಕೆರೆಗೆ ಬಿಟ್ಟರೆ, ಗಂಗಮುಡಿ ಕೆರೆಯಲ್ಲಿ ನಾವು ಹೇಗೆ ನಾವು ಗಂಗೆಯಲ್ಲಿ ಮುಳುಗೆದ್ದು ಮತ್ತು ಅದರಿಂದ ನಾವು ಸ್ನಾನ ಮಾ ಸ್ನಾನ ಮಾಡಿ ಮತ್ತು ಅದು ತಂಬಿಟ್ಟು ಅದರಲ್ಲಿ ನಾವು ಮಾಡಿಕೊಂಡು ತಿಂದರೆ ಯಾವ ದೇವರು ಭಕ್ತಿ ಭಕ್ತರಿಗೆ ಏನು ಯಾವ ಥರ ಇವರು ಇದು ಮಾಡಿಕೊಡ್ತಾರೆ?
ಅಲ್ಲ, ಎಷ್ಟು ನೀವು ಕಾಂಗ್ರೆಸ್ಸಲ್ಲಿ ಎಷ್ಟು ವರ್ಷದಿಂದ ಇದ್ರಿ?
ನಾನು ಕಾಂಗ್ರೆಸ್ಗೆ ಸುಮಾರು ಒಂದು ಮೂರು ವರ್ಷದಿಂದ ಇದ್ದೀನಿ.
ಮೂರು ವರ್ಷದಿಂದ ಇದ್ರಿ. ಅಲ್ಲ, ಇದೊಂದೇ ರೀಸನ್ನ ನಿಮಗೆ ಬೇರೆ ಕಾರಣ ಅಂದರೆ?
ಇದೊಂದೇ ರೀಸನ್ ನನಗೆ ತುಂಬ, ಏಕೆಂದರೆ ಏನಕ್ಕೆ ಈ ವಿಚಾರದಲ್ಲಿ ತುಂಬ ಬಲವಾಗಿ ಹೇಳ್ತೀನಿ ಅಂದರೆ, ನನಗೆ ನಮ್ಮ ತಂದೆ ತಾಯಿನೇ ಸಹ ಏನು ಹೇಳಿ ಕರೆದು ಹೇಳಿದ್ರು, ಈಗ ಏನು ಪೈಪ್ಲೈನ್ ಏನಪ್ಪ ಮಾಡ್ತಿರೋದು ಏನಕ್ಕೆ ಅಂತ ಕೇಳಿದ್ರು ನನಗೆ. ಇದು ಏನಕ್ಕೆ ಅಂತ ಕೇಳಿದಾಗ ನಮ್ಮ ಮನೆ ಮುಂದೆ ಪೈಪ್ಲೈನ್ ಕೆಲಸ ಮಾಡ್ತಾಯಿದ್ರು. ನಾನು ಹೇಳಿದೆ, ಹಿಂಗೆ ಬೆಂಗಳೂರಲ್ಲಿ ಫಿಲ್ಟ್ರ್ ಮಾಡಿರೋ ನೀರು ಹಿಂಗೆ ಎಲ್ಲ ಈ ಥರ ಎಲ್ಲ ನನಗೆ ಎಕ್ಸ್ಪ್ಲೈನ್ ಮಾಡಿದೆ ಅವ್ರಿಗೆ. ಅವ್ರಿಗೂ ಬೇರೆ ಯಾರೋ ಹೇಳಿದ್ರಂತೆ ಹಿಂಗೆಲ್ಲ ನಡೀತಿದೆ ಅಂತೇಳಿ. ಅವಾಗ ಏನು ಮಾಡಿದ್ರು, ನನಗೆ ಕೇಳಿದ್ರು. ನಾನೇನು ಹೇಳಿದೆ, ನಮ್ಮ ತಂದೆ ತಾಯಿಗೆ ಹೌದು ಈ ಥರ ಬಿಡ್ತಾಯಿದ್ರು, ಅದು ಹೆಂಗೋ ಬಿಟ್ಬಿಡ್ತಾರೆ, ನಾವೆಲ್ಲ ಈಗ ಹಿಂಗೆಲ್ಲ ಸ್ನಾನ ಮಾಡಿ ಮತ್ತು ಪೂಜೆ ಮಾಡೋದು ಎಲ್ಲ ನಮ್ಮದು ರೂಢಿ ಸಂಪ್ರದಾಯ ಇದೆ. ನಮ್ಮೇನು ನಮ್ಮೂರವರು ಗ್ರಾಮದವ್ರೇನಲ್ಲ, ಇಡೀ ಕರ್ನಾಟಕ ನಮ್ಮದು ರಾಜ್ಯದಾಗ ಇರೋರೆಲ್ಲ ಬರ್ತಾರೆ ಅಲ್ಲಿ ಪೂಜೆಗೆ. ಈ ಥರ ಇದ್ದಾಗ ಈ ಥರ ಸನ್ನಿವೇಶದಲ್ಲಿ ನಾವು ಅಲ್ಲಿ ಪೂಜೆ ಮಾಡೋದು ಭಕ್ತಾದಿಗಳಿಗೆ ನೀವು ಧಾರ್ಮಿಕ ಇದರಲ್ಲಿ ನೀವು ಧಕ್ಕೆ ಉಂಟು ಮಾಡ್ದಂಗೆ ಆಗಲ್ವನೋ ಅಂತ ನಮ್ಮ ತಂದೆ ತಾಯಿ ಕೇಳಿದ್ರು. ನನಗೆ ಭಾಳ ನೋವಾಯಿತು. ಇವ್ರಿಗೆ ಇಷ್ಟು ಸೀನಿಯರ್ ಇರೋರಿಗೆ ವಯಸ್ಸಿಗೆ ಆಲ್ರೆಡಿ ವಯಸ್ಸು ಎಲ್ಲ ಸೆವೆಂಟಿ Sixty five seventy eighty years ಅವರೇ ಇಷ್ಟೊಂದು ಥಿಂಕ್ ಮಾಡ್ತಾರೆ ಅಂದರೆ, ನಾವು ಎಜುಕೇಟೆಡ್ ಆಗಿ ನಾವು ಇದ್ರ ಬಗ್ಗೆ ನಾವು ಅಟ್ಲೀಸ್ಟ್ ಹೋರಾಟ ಮಾಡಲಿಲ್ಲ ಅಂದರೆ, ಇವ್ರಿದ್ರ ಧ್ವನಿ ಕೂಡಿಸ್ಲಿಲ್ಲ ಅಂದರೆ ಯಾರು ಇದ್ರ ಬಗ್ಗೆ ಕೇಳೋರು ಯಾರು ಅಂತ ನನಗೆ ಮೈಂಡ್ ಬಂತು.
ಒಟ್ಟಿನಲ್ಲಿ ನಿಮಗೆ ಇದು ಇದೊಂದೇ ಕಾರಣ.
ಇದೊಂದೇ ಕಾರಣ.
ಈಗ ಈಗ ಹಾಲಿ ಶಾಸಕರೇನು ದಡ್ರಲ್ಲ. ಈಗ ನೀರು ತರಲಿ, ವೃಷಭಾವತಿ ನೀರು ಬರ್ತಾರೆ. ಈಗ ನೀರು ಚೆನ್ನಾಗಿರಲ್ಲ ಅಂದರೆ ಸ್ಟಾರ್ಟಿಂಗಲ್ಲಿ ಒಂದು ಕೆರೆಗೆ ಪ್ರಯೋಗ ಮಾಡಲಿ, ಅದು ನೀರು ಕಲುಷಿತವಾಗಿದೆಯಾ ಸ್ವಚ್ಛವಾಗಿದೆಯಾ ಅಂತ ನೋಡ್ಬಿಟ್ಟು ನಾವು ತಿರ್ಗಾ ಅದನ್ನು ವಾಪಸ್ ಕೂಡ ಕಳಿಸ್ಬೋದು.
ನಾನು ನಾನು ಈ ವಿಚಾರದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಜನರಲಾಗಿ ಹೇಳ್ತಾ ಇರೋದು, ಯಾವುದೇ ಮನುಷ್ಯ ಯಾ ಯಾರಾದರೂ ಒಬ್ಬರು ಈಗ ಇದ್ರ ಬಗ್ಗೆ ಓಲೈಕೆ ಮಾಡ್ಕೊಂಡು ಮಾತಾಡ್ಕೊಳಕ್ಕೆ ಬರ್ತಾರಲ್ಲ, ಅವ್ರ ಬಾತ್ರೂಮ್ಗೆ ನಾನೇ ಒಂದು ಒಂದು ಇಷ್ಟು ಫಂಡು ಅಂತ ಉಚಿತವಾಗಿ ನಾನೇ ನಮ್ಮ ಏನು ಭಕ್ತಾದಿಗಳ ಹತ್ರ ಒಂದು ಸ ಉಚಿತವಾಗಿ ಮಾ ಏನು ಕಲೆಕ್ಟ್ ಮಾಡಿ ನಾನು ಅದ್ರಲ್ಲಿ ಕೈಯಿಂದ ಹಾಕಿ ಒಂದು ಈ ಫಿಲ್ಟ್ರ್ ತೊಗೊಂಬಂದು ಅವ್ರ ಮ ಅವ್ರ ಮನೆಗೆ ಒಂದು ಕೊಡಿಸ್ತೀನಿ. ಯಾರು ಇದ್ರಲ್ಲಿ ಓಲೈಕೆ ಮಾಡ್ಕೊಂಡು ಬರ್ತಾರಲ್ಲ ಅವ್ರಿಗೆ, ಅವರು ಒಂದು ಆರು ತಿಂಗಳು ಅದನ್ನ ಯೂಸ್ ಮಾಡಲಿ, ಅವ್ರದ್ದೇ ಬಾತ್ರೂಮ್ನ ಫಿಲ್ಟ್ರ್ ಮಾಡಿಬಿಟ್ಟು ಅವ್ರು ರೀಯೂಸ್ ಮಾಡಲಿ. ರೀಯೂಸ್ ಮಾಡಿಬಿಟ್ಟು ನಮಗೆ ಹೇಳಿ ಕರೆಕ್ಟಾಗಿದೆ ಇದು ಅಂತೇಳಿ, ಆವಾಗ ನಾವು ಅಕ್ಸೆಪ್ಟ್ ಮಾಡ್ಕೊತೀವಿ ಇದು ನೀವು ಕರೆಕ್ಟ್ ಇದೆ ಅಂತೇಳಿ.